ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ, ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಅನ್ನುವಂತೆ ಇವತ್ತು ಜನತಾ ಸಂವಾದ ಸದನ ನಡೀತು. ಜನತಾ ಸಂವಾದ ಬಹಳಷ್ಟು ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಆಯಿತು ಅನ್ನುವಂಥ ಮಾತುಗಳು ಅಲ್ಲಿ ನೆರೆದಂಥ ಬಹುತೇಕ ಬುದ್ಧಿಜೀವಿಗಳು ಮಾತನಾಡ್ತಾ ಇದ್ರು. ಕಾರಣ ಇಷ್ಟೇ, ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಸಮರ್ಪಕವಾದಂಥ ಉತ್ತರ ಕೊಟ್ಟಿದ್ದಾರೆ, ಸಮಾಧಾನದಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಚರ್ಚೆ ಬಹಳಷ್ಟು, ಅಂದರೆ ಸಂವಾದ ಇದರ ಅರ್ಥ ಏನೋ ಚರ್ಚೆ, ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನ ಜನತಾ ಸಂವಾದ ಸದನದ ಮೂಲಕ ಅನಿಲ್ ಮೆಣಸಿನಕಾಯಿ ಅವರು ವ್ಯವಸ್ಥೆಯನ್ನು ಮಾಡಿದರು. ಅಂದರೆ ಜನರ ಭಾವನೆಗಳನ್ನು ತಿಳ್ಕೊಳ್ಳೋಣ, ಜನರ ಏನು ಸಮಸ್ಯೆಗಳಿದೆ ಸಾರ್ವತ್ರಿಕವಾಗಿ ಆ ಸಮಸ್ಯೆಗಳನ್ನು ಆಲಿಸೋಣ. ಜನಪ್ರತಿನಿಧಿ ಆದವರು ಜನರ ಸಮಸ್ಯೆಗಳನ್ನು ಅರ್ಥಕೊಂಡು ಪರಿಹಾರ ಕಂಡುಕೊಳ್ಳುವಂಥ ವ್ಯಕ್ತಿತ್ವವನ್ನು ಗಳಿಸಬೇಕು ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ಲೋಕಸಭಾ ಈ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳು ಕೂಡ ಹೌದು. ಸೊ ಅವರೆದುರಿಗೆ ನೇರವಾದಂಥ ಒಂದು ಪ್ರಶ್ನೆಗಳಿತ್ತು. ಸ್ವಲ್ಪ ತಡವಾಗಿ ಆರಂಭ ಆಯಿತು, ಆದರೆ ಉತ್ತಮವಾದಂಥ ರೀತಿಯಲ್ಲಿ ಒಂದು ಹೊಸ ಬದಲಾವಣೆ ಅನ್ನುವಂಥ ಒಂದು ಭರವಸೆ ಆ ಸದನ ತಂದುಕೊಟ್ಟಿದೆ. ಬಸವರಾಜ ಬೊಮ್ಮಾಯಿ ಅವರ ಎದುರಿಗೆ ಪ್ರತಿಯೊಬ್ಬರು ಕೇಳುವ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಗದಗ್, ಬೆಟಗೇರಿ, ಅವಳಿ ನಗರದ ಬಹುದೊಡ್ಡ ಸಮಸ್ಯೆ ಅಂದ್ರೆ ಕುಡಿಯುವ ನೀರಿನ ಸಮಸ್ಯೆ. ನಂತರ ಬೇಸಿಕ್ ನೀಡ್ಸ್, ಮೂಲ ಸೌಕರ್ಯಗಳನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ಇಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅನ್ನುವ ಪ್ರಶ್ನೆ. ಜೊತೆಗೆ ರಸ್ತೆ, ಇಂಡಸ್ಟ್ರಿ, ಉದ್ಯೋಗ, ಕ್ರೀಡೆ, ಆಮೇಲೆ ಜವಳಿ ಪಾರ್ಕು, ಮತ್ತು ಮಹಿಳಾ ಸಮಸ್ಯೆಗಳು, ನೇಕಾರ ಸಮಸ್ಯೆಗಳು, ಹೀಗೆ ಅನೇಕ, ಆಮೇಲೆ ರೈತರ ಸಮಸ್ಯೆಗಳು, ಕೋಲ್ಡ್ ಸ್ಟೋರೇಜ್ಗಳು, ಮೆಣಸಿನಕಾಯಿ ಕೋಲ್ಡ್ ಸ್ಟೋರೇಜ್ಗಳು, ಬಹಳಷ್ಟು ಪ್ರಶ್ನೆಗಳು ಮೂಡಿ ಬಂತು. ಮತ್ತೆ ಎಲ್ಲರೂ ಅನುಭವಿಕರ ಮಾತುಗಳಿವು. ಆಮೇಲೆ ಸಾಮಾನ್ಯವಾಗಿ ಎಲ್ಲರೂ ಜನರು ಚೀಟಿಯನ್ನು ಕೊಟ್ಟಿದ್ದಾರೆ, ಇನ್ನು ಬರೆದು ಬರೆದು ಅದೇನು ತಮ್ಮ ಮನಸ್ಸಿನ ಭಾವನೆ ಹೇಳದೇ ಇದ್ದಂಥವ್ರು ಬರೆದು ಕೊಟ್ಟಿದ್ದಾರೆ, ಅವಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಇವತ್ತು ಸಮಸ್ಯೆಗಳು ಕೇಳಿದ್ದು ಅಂತ ಕೇಳಿದ್ರೆ, ಮೊಟ್ಟ ಮೊದಲು ನಿಮ್ಗೆ ಹೇಳಿದೆ ಕುಡಿಯುವ ನೀರಿನ ಸಮಸ್ಯೆ.
ಈ ಸಮಸ್ಯೆಯಿಂದ ಕನ್ಯೆ ಕೊಡ್ತಾ ಇಲ್ಲ ಅನ್ನುವಂಥ ಮಾತು ಬಹಳ ದೊಡ್ಡ ಚರ್ಚೆ ಆಯ್ತು ಅಲ್ಲಿ. ಸೊ ಅದಕ್ಕೆ ಮೊದಲನೇದ್ದು ಹೇಳಿದ್ದು, ನಾನು ಮುಖ್ಯಮಂತ್ರಿ ಇರುವಾಗ ಏನೇನು ಮಾಡೋಕೆ ಮಾಡಿದ್ದೇನೆ, ತುಂಗಭದ್ರಾ, ಮಲಪ್ರಭಾ ಈ ಎಲ್ಲ ಏನೇನು ನೀರು ತರಬೇಕಾಗಿತ್ತು ಹಿಂದಿನ ಸರ್ಕಾರಗಳು ಮಾಡಿದಾವೆ. ಈಗೂ ಇಚ್ಛಾಶಕ್ತಿಯಿಂದ ಮಾಡಬೇಕು, ದೂರದೃಷ್ಟಿತ್ವ ಇರಬೇಕು. ಅಂದ್ರೆ ಉತ್ತಮವಾದಂಥ ರೀತಿಯಲ್ಲಿ ಕಾಮಗಾರಿಗಳು ಮಾಡಲಿಕ್ಕೆ ಸಾಧ್ಯತೆ ಇದೆ. ಜನಪರ ಆಡಳಿತ, ಅಭಿವೃದ್ಧಿ ಪರ ಚಿಂತನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಮಾತುಗಳನ್ನು ಹೇಳಿದ್ರು. ಇನ್ನು ಭರವಸೆಗಳನ್ನು ಕೊಟ್ಟಿದ್ದೇನು ಅಂತ ಕೇಳಿದ್ರೆ, ಬಹಳ ಉತ್ತಮವಾದಂಥ ರೀತಿಯಲ್ಲಿ ನನ್ನನ್ನು ಆಯ್ಕೆ ಮಾಡಿದರೆ, ನಾನು ಕೇಂದ್ರ ಸರ್ಕಾರದಲ್ಲಿ ಇದ್ದರೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರ, ಸ್ಥಳೀಯ ಶಾಸಕರು, ಸ್ಥಳೀಯ ಸಚಿವರು, ಜನಪ್ರತಿನಿಧಿಗಳ ಸಹಕಾರವನ್ನು ಪಡ್ಕೊಂಡು ನಾನು ಇವನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅವು ಏನು ಅಂದ್ರೆ, ಆಹಾರ ಸಂಸ್ಕರಣಾ ಉದ್ಯಮ ನಾನು ಮಾಡಿಕೊಡ್ತೇನೆ, ಜವಳಿ ಪಾರ್ಕು ಸ್ಥಾಪನೆ ಮಾಡ್ತೇನೆ, ಇದು ಬಹಳ ಬೇಡಿಕೆ ಇದೆ. ಮೆಣಸಿನಕಾಯಿ ಕೋಲ್ಡ್ ಸ್ಟೋರೇಜ್ ಅನ್ನ ರಚನೆ ಮಾಡ್ತೇನೆ. ಗದಗ್ ರಿಂಗ್ ರಸ್ತೆ ಅಂತೂ ಈಗೆಲ್ಲ ವ್ಯವಸ್ಥೆ ಆಗಿದೆ, ಇನ್ನೂ ಅದು ಏನೇನು ಬೇಕು ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೇನೆ. ಆಮೇಲೆ ಹಾಲು ಉತ್ಪಾದನಾ ಘಟಕ, ಇದು ಬಹಳ ಮುಖ್ಯ. ಇದರಿಂದ ರೈತರು, ಸಣ್ಣ ರೈತರು ಇವರೆಲ್ಲ ಬದುಕ್ತಾರೆ. ಮತ್ತೆ ಹಾಲು ಉತ್ಪಾದನಾ ಘಟಕದ ಸ್ಥಾಪನೆಯಿಂದ ಬೇರೆ ಬೇರೆ ಉದ್ಯೋಗಗಳು ಕೂಡ ಸೃಷ್ಟಿಯಾಗ್ತವೆ. ಇನ್ನು ಗಾರ್ಮೆಂಟ್ ಸ್ಥಾಪನೆಯನ್ನ ಮಾಡ್ತೇನೆ. ನಾನು ಈಗಾಗಲೇ ಸಿಗ್ಗಾಂವ್, ಸವಣೂರು ಈ ಭಾಗದಲ್ಲೆಲ್ಲ ನಾನು ಪ್ರಯೋಗ ಮಾಡಿದ್ದೇನೆ, ಬಹಳಷ್ಟು ಅನುಕೂಲ ಆಗಿದೆ. ಇನ್ನು ಉದ್ಯೋಗ ಸೃಷ್ಟಿ ಇದರಿಂದ ಆಗತ್ತೆ, ಇನ್ನಷ್ಟು ಉದ್ಯೋಗ ಸೃಷ್ಟಿಯನ್ನು ಮಾಡ್ತೇನೆ. ನೇಕಾರ ಸಮಸ್ಯೆಗಳಿಗೆ ಬಹಳಷ್ಟು ಸ್ಪಂದನೆಯನ್ನ ಮಾಡ್ತೇನೆ, ಬಿಡಲ್ಲ. ಯಾಕಂದ್ರೆ ಅವರು ನಮ್ಮ ಮಾನ ಕಾಪಾಡೋರು ಅಂತ, ಬಟ್ಟೆ ತಯಾರು ಮಾಡೋದೇ ಅವರು. ಸೊ ಹಾಗಾಗಿ ಅವರ ಬೇಡಿಕೆಗಳನ್ನ ನಾನು ಸ್ಪಂದಿಸಿ ಅದಕ್ಕೆ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ತೇನೆ. ಇನ್ನು ಒಟ್ಟಾರೆ ಜ್ವಲಂತ ನಿಮ್ಮ ಗದಗ್ ಬೆಟಗೇರಿ ಅವಳಿ ನಗರ, ಗದಗ್ ಜಿಲ್ಲೆಯ ಗದಗ್ ವಿಧಾನಸಭಾ ಕ್ಷೇತ್ರ, ಗದಗ್ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ಕೆಲಸ ಮಾಡ್ತೇವೆ ಅನ್ನುವಂಥದ್ದು. ಇನ್ನು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಆದ್ಯತೆಯನ್ನ ಕೊಡ್ತೇನೆ ಅಂತ ಹೇಳಿ ಒಟ್ಟಾರೆ ಈ ಜನತಾ ಸಂವಾದದಲ್ಲಿ ಕೇಳಿ ಬಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಭರವಸೆ ಆಗಬಾರ್ದು ಅಂತ ಚರ್ಚೆ ಆಯಿತು. ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನಾನು ಮುಖ್ಯಮಂತ್ರಿ ಇದ್ದಾಗ ಬಹಳಷ್ಟು ಕೆಲಸ ಮಾಡಿದ್ದೇನೆ, ಆದಷ್ಟು ನನಗೆ ಅನುಭವನೂ ಇದೆ. ನನಗೆ ಜನರ ನಾಡಿ ಗೊತ್ತಿದೆ, ಈ ಭಾಗದ್ದು ಜನರ ನಾಡಿಯನ್ನು ನಾನು ತಿಳ್ಕೊಂಡಿದ್ದೇನೆ. ಸೊ ಆಮೇಲೆ ಈ ಭಾಗದ ಏನೇನು ಸಮಸ್ಯೆಗಳು, ಗ್ರಾಮೀಣ ಸಮಸ್ಯೆಗಳು ಕೂಡ ಅರಿತಿದ್ದೇನೆ. ಇನ್ನಷ್ಟು ಇವತ್ತು ಬಹಳಷ್ಟು ನನಗೆ ಮಾಹಿತಿ ಸಿಕ್ಕಿದೆ. ಬಹಳ ಒಳ್ಳೆ ಇದು ಒಂದು ಸಂವಾದ ಕಾರ್ಯಕ್ರಮ. ಇಂಥ ಸಂವಾದಗಳು ನಡಿಬೇಕು. ಅಂದ್ರೆ ಒಬ್ಬ ಅಭ್ಯರ್ಥಿ ಚುನಾವಣೆಗೆ ನಿಂತ್ಕೊಂಡಾಗ ಅವನ ಯೋಗ್ಯತೆ ಗೊತ್ತಾಗತ್ತೆ, ಅವನ ಜ್ಞಾನ ಗೊತ್ತಾಗತ್ತೆ, ಅವನ ಅನುಭವ ಗೊತ್ತಾಗತ್ತೆ. ಸೊ ಹಾಗಾಗಿ ಏನೋ ಯಾರೋ ಬಂದ್ರು ನಿಂತರು ಅವ್ರಿಗೆ ಓಟ್ ಹಾಕಿದೀವಿ ಏನಾಯ್ತು ಅಂತಲ್ಲ.
ಜನಪರ ಆಡಳಿತ ಚಿಂತನೆ ಇದೇನೋ ಇಲ್ಲೋ, ಜನರ ನಾಡಿ ಮಿಡಿತ ಗೊತ್ತೈತೇನೋ ಇಲ್ಲೋ, ಆ ಕ್ಷೇತ್ರದ ಆ ಪ್ರದೇಶದ ಅಭಿವೃದ್ಧಿ ಬಗ್ಗೆ ಗಮನ ಐತೆ ಇಲ್ಲೋ, ಸಮಸ್ಯೆಗಳು ತಿಳ್ಕೊಂಡಿದಾರೋ ಇಲ್ಲೋ, ಇವೆಲ್ಲ ಮುಖ್ಯ. ಇದು ಇವತ್ತು ಸಂವಾದದಲ್ಲಿ ತಿಳ್ಕೊಂಡು ಬಂತು. ಒಟ್ಟಾರೆ ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ಏನೇನು ಭರವಸೆ ಕೊಟ್ಟರು ಬಸವರಾಜ ಬೊಮ್ಮಾಯಿ ಅವರು ಈಗ ನಿಮ್ಗೆ ತೋರಿಸ್ತೇನೆ ನೋಡಿ.
ಗೇಟನ್ನು ಹಾಕಿ ನೀರನ್ನು ಸಂಗ್ರಹ ಮಾಡಿದ್ರಿಂದ ಇವತ್ತು ತುಂಗಭದ್ರಾ ನದಿ ನೀರು ಗದಗಿನ ಬಲ್ಕ್ ವಾಟರ್ಗಾದರೂ ಕೂಡ ಬಂದಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಡಿಸ್ಟ್ರಿಬ್ಯೂಷನ್ ಆಗುವಂಥದ್ದು ಭಾಳ ದೊಡ್ಡ ಸವಾಲು. ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ 2 ಯೋಜನೆಯಲ್ಲಿ 140 ಕೋಟಿ ರೂಪಾಯಿಯನ್ನು ಮಂಜೂರಾತಿಯನ್ನು ಮಾಡಿ, ಟೆಂಡರ್ ಕೂಡ ಮಾಡಿ, ಎಲ್ಲವನ್ನು ಕೂಡ ನಾವು ಮಾಡಿದ್ದೇವೆ. ಬಯಸ್ತಾ ಇದ್ದೀರಿ, ಕನಿಷ್ಠ 5 ದಿವಸ 4 ದಿವಸ ನೀರು ಬರುವಂಥದ್ದಕ್ಕೆ ಸಾಧ್ಯತೆ ಇದೆ. Distribution is the main issue. Bulk water ಸಪ್ಲೈಯನ್ನು ತುಂಗಭದ್ರದಿಂದ ತರಲು ಇವತ್ತಾಗಿದೆ. ಬರುವಂಥ ದಿನಗಳಲ್ಲಿ ನನಗೆ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇರೋದ್ರಿಂದ ಈ ಕೆಲಸವನ್ನು ಡಿಸ್ಟ್ರಿಬ್ಯೂಷನ್ ಅಮೃತ್ 2 ಯೋಜನೆ. ಅಮೃತ್ 2 ಯೋಜನೆ ಅಂತಂದ್ರೆ ಏನು? ಕೇಂದ್ರ ಸರ್ಕಾರ ನಗರ ಪ್ರದೇಶದ ಕುಡಿಯೋ ನೀರಿಗೆ ಮತ್ತು ಒಳಚರಂಡಿಗೆ ವಿಶೇಷ ಮುಂದಾಲೋಚನೆ ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ದೆ. ಆದರೆ ಬರುವಂಥ ದಿನಗಳಲ್ಲಿ ಗದಗಿಗೆ ಶುದ್ಧವಾದ ನೀರು ಸಿಗ್ತದೆ, ಆರೋಗ್ಯ ಸಮಸ್ಯೆ ಬಗೆಹರಿತದೆ, ಹೆಣ್ಣು ಮಕ್ಕಳ ಸಮಸ್ಯೆ ಬಗೆಹರಿತದೆ. ಮತ್ತು ನಮ್ಮ ಯುವ ಮಿತ್ರ, ನಾವಂತೂ ಮದುವೆ ಆಗ್ಯಾನ, ಬೇರೆಯವ್ರ ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾನೆ ಅವನು, ಯುವಕರ ಬಗ್ಗೆ ಆ ಸಮಸ್ಯೆನೂ ಕೂಡ ಬಗೆಹರಿತದೆ. ಆದಷ್ಟು ಬೇಗನೆ ನೀರನ್ನು ಕೊಟ್ಟು ಎಲ್ಲ ಗಂಡು ಮಕ್ಕಳಿಗೆ ಇಲ್ಲಿ ಹೆಣ್ಣು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡೋದಕ್ಕೆ, ಎಲ್ಲರಿಗೂ ಕೊಡ್ಸೋಕ್ಕಂತೂ ಆಗೋದಿಲ್ಲ, ಆ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಆ ಪಾಯಿಂಟಲ್ಲಿ, ಅವನು ಹೇಳಿದ ಪಾಯಿಂಟಲ್ಲಿ ಬಹಳ ಪ್ರಮುಖವಾಗಿರುವಂಥ ಪಾಯಿಂಟನ್ನು ಹೇಳಿದ. It is a social issue, ಒಂದು ಸೋಷಿಯಲ್ ಇಶ್ಯೂ. ವ್ಯವಸ್ಥೆ ಇರುವಂಥ ಊರು ಕೊಡಬೇಕು ಅನ್ನುವಂಥದ್ದು ಸಹಜವಾಗಿರುವಂಥ ತಂದೆ ತಾಯಿಯ ಕನ್ಸರ್ನ್. ಹೀಗಾಗಿ ಅವನು ಆ ಮಾತಿನಿಂದ ಆ ಸಮಸ್ಯೆ ಗಾಂಭೀರ್ಯತೆಯನ್ನು ಬೆಳಕು ಚೆಲ್ಲಿದ್ದಾನೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅವನು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಖಂಡಿತ ಹೆಣ್ಣು ಮಕ್ಕಳಿಗೆ ಬಹಳ ದೊಡ್ಡ ಪ್ರಮಾಣದ ಉದ್ಯೋಗ ಸಿಗ್ತದೆ. ನಮ್ಮ ಕ್ಷೇತ್ರ ಶಿಗ್ಗಾಂವದಲ್ಲಿ ಈಗಾಗಲೇ ಸುಮಾರು 5,000 ಜನರಿಗೆ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಸಿಕ್ಕಿದೆ. ಅಲ್ಲಿಯ ಟೆಕ್ಸ್ಟೈಲ್ ಪಾರ್ಕನ್ನು ಮಾಡಿದ್ದೇವೆ. ಒಟ್ಟು 20,000 ಜನ ಹೆಣ್ಮಕ್ಕಳಿಗೆ ಅಲ್ಲಿ ಉದ್ಯೋಗ ಸಿಗ್ತದೆ ಇನ್ನೊಂದು ಒಂದು ವರ್ಷದೊಳಗಡೆ. ಅದೇ ರೀತಿ ಇಲ್ಲಿಯೂ ಕೂಡ ಒಂದು ಗಾರ್ಮೆಂಟ್ ಒಂದು ಕ್ಲಸ್ಟರನ್ನು ಮಾಡೋದಕ್ಕೆ ಖಂಡಿತವಾಗೂ ನಾನು ಪ್ರಯತ್ನಗಳನ್ನು ಖಂಡಿತವಾಗೂ ಮಾಡ್ತೇನೆ ಅನ್ನುವಂಥ ಮಾತನ್ನು ಚರ್ಚೆ ಮಾಡ್ತೇನೆ. ಅವರಿಗೆ ಬೇಕಾಗಿರುವಂಥ ಭೂಮಿ ಕೊಡೋದಕ್ಕೆ ಒಂದು ದೊಡ್ಡ ಸವಾಲಿದೆ.
ಭೂಮಿ ಸಿಗೋದು ಕಷ್ಟ ಇದೆ. ಆ ಸಮಸ್ಯೆನ ಇಲ್ಲಿಯ ಮಾತನಾಡಿ, ಪ್ರಿಂಟಿಂಗ್ ಟೆಕ್ನಾಲಜಿ, ಪ್ರಿಂಟಿಂಗ್ ಇಂಡಸ್ಟ್ರಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲಾದರೂ ಇದ್ದರೆ ಅದು ಗದಗ, ಬೆಂಗಳೂರು ಬಿಟ್ಟರೆ. ಆದರೆ ಬೆಂಗಳೂರಿನಿಂದ ದೂರ ಇರೋದರಿಂದ ಸರ್ಕಾರದ ದೊಡ್ಡ ಮಟ್ಟದ ಸಹಾಯ, 100 ಕೋಟಿ ಮೆಗಾ ಡೇರಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿ ಈಗ ಅದು ಇನ್ನೊಂದು 6 ತಿಂಗಳು ಒಂದು ವರ್ಷದಲ್ಲಿ ಅದು ಪೂರ್ಣ ಆಗ್ತಾ ಇದೆ. ಪ್ಲಸ್ ಚಿಲ್ಲಿಂಗ್ ಸೆಂಟರ್ ಜೊತೆಗೆ ಪ್ಯಾಕೇಜಿಂಗ್ ಯೂನಿಟ್ ಕೂಡ ಮಾಡಿದ್ರಿಂದ ಇವತ್ತು ನಮ್ಮ ಹಾಲು ಉತ್ಪಾದನೆ 80,000 ಲೀಟರ್ ಇದ್ದಿದ್ದು 1,20,000 ಆಗಿದೆ. 2 ಲಕ್ಷವನ್ನು ತಗೊಂಡು ಹೋಗ್ತಾ ಇದ್ದೇವೆ. ಹೈನುಗಾರಿಕೆ ಇಂಪ್ರೂವ್ ಆಗ್ತಾ ಇದೆ. ಅದೇ ಮಾದರಿ ಕರ್ನಾಟಕದಲ್ಲಿ ಗದಗ್ನಲ್ಲೂ ಕೂಡ ಆಗಬೇಕು ಅನ್ನೋಂಥ ಆಗ್ರಹವನ್ನು ಈ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೇವೆ. ಇಲ್ಲಿಯ ಸ್ಥಳೀಯ ನಾಯಕರ ಇಚ್ಛಾಶಕ್ತಿ ಇದ್ದರೆ ಖಂಡಿತವಾಗೂ ಎಲ್ಲಿನೂ ಕೂಡ ಗದಗ ಹಾಲು ಒಕ್ಕೂಟ ಆದರೆ ಈ ಭಾಗದಲ್ಲಿ ಒಳ್ಳೆಯ ಕ್ವಾಲಿಟಿ ಹಾಲು ಸಿಗ್ತದೆ. ಇಲ್ಲಿ ಬಯಲು ಸೀಮೆ ಇರೋದ್ರಿಂದ ಒಳ್ಳೆಯ ಕ್ವಾಲಿಟಿ ಹಾಲು ಸಿಗ್ತದೆ. ಅದಕ್ಕೆ ಇಲ್ಲಿ ಹಾಲು ಒಕ್ಕೂಟ ಆದರೆ ದೊಡ್ಡ ಪ್ರೋತ್ಸಾಹ. ಇಲ್ಲಿಯೂ ಒಂದು ನಮ್ಮದೇ ಆದಂಥ ಡೈರಿ ಆಗುತ್ತೆ, ಹಾಲು ಉತ್ಪಾದನೆ ಹೆಚ್ಚಾಗುತ್ತೆ, ರೈತರು ಕೂಡ ಅನುಕೂಲ ಆಗುತ್ತೆ. ಅದಕ್ಕಾಗಿ ಪ್ರಸ್ತಾವನೆಯನ್ನು ಮಾಡ್ತೀನಿ. ನನಗೆ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳ ಬೆಂಬಲ ಇದಕ್ಕೆ ಅವಶ್ಯಕತೆ ಇದೆ. ರಾಜ್ಯ ಸರ್ಕಾರದ ಬೆಂಬಲವೂ ಕೂಡ ಇದಕ್ಕೆ ಅವಶ್ಯಕತೆ ಇದೆ. ಕೋಲ್ಡ್ ಸ್ಟೋರೇಜ್ ಬಗ್ಗೆ ಇಬ್ಬರು ಮಾತನಾಡಿದ್ರಿ. ಅದು ಚಿಲ್ಲಿ ಸೆಂಟರ್ ಜೊತೆಗೆ ಕೋಲ್ಡ್ ಸ್ಟೋರೇಜು ಮತ್ತು ಜನರಲ್ ಕೋಲ್ಡ್ ಸ್ಟೋರೇಜ್ ಬಗ್ಗೆ ಮಾತನಾಡಿದ್ದೀರಿ. ಆನಿಯನ್ನ ನಮ್ಮ ಉಳ್ಳಾಗಡ್ಡಿ ಬೆಳೆಗಾರ, ಈರುಳ್ಳಿ ಬೆಳೆಗಾರರು ಕೋಲ್ಡ್ ಸ್ಟೋರೇಜು ಇವತ್ತು ಭಾಳಷ್ಟು ಪ್ರೈವೇಟ್ ಸೆಕ್ಟ್ರಲ್ಲಿ ಆಗ್ತಾ ಇದೆ. ಪ್ರೈವೇಟ್ ಸೆಕ್ಟರ್ಗೆ ಪ್ರೋತ್ಸಾಹವನ್ನು ಕೊಟ್ಟರೆ, ಈಗ ನೋಡಿ, ಉದಾಹರಣೆಗೆ ಬ್ಯಾಡಗಿಯಲ್ಲಿ 36 ಕೋಲ್ಡ್ ಸ್ಟೋರೇಜ್ಗಳಿದೆ, ಒಂದು ದೊಡ್ಡ ಹಬ್ ಇದೆ. ಅದೇ ಥರ ಇಲ್ಲಿನೂ ಮಾಡುವಂಥ ಅವಶ್ಯಕತೆ ಇದೆ. ಮೆಣಸಿನಕಾಯಿ ಬೆಳೆಗಾರರಿಗೆ ಹೆಚ್ಚಿರೋದ್ರಿಂದ ಖಂಡಿತ ಆ ದಿಕ್ಕಿನಲ್ಲಿ ಪ್ರಯತ್ನವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಭಾಳಷ್ಟು NEP ಬಗ್ಗೆ ಹೇಳಿದ್ದಾರೆ, ಅದು ರಾಜ್ಯ ಸರ್ಕಾರ ಕೈಯಲ್ಲಿದೆ. ನಾವು ಪ್ರಾಮಾಣಿಕವಾಗಿ NEPಯಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಆದರೆ ಈ ರಾಜ್ಯ ಸರ್ಕಾರ ಬಂದು ಅದನ್ನು ಬದಲಾವಣೆ ಮಾಡ್ತಾ ಇದೆ, ಭಾಳ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ. ಅದಕ್ಕೆ ಅವಕಾಶವನ್ನು ಕೊಡದೆ ನಾವು NEP ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನ ತಯಾರು ಮಾಡಿ ಆ ಕಾಂಪಿಟೇಷನ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅವರಿಗೆ ಸರ್ವಾಂಗೀಣ ಅಭಿವೃದ್ಧಿಯ ಆಲ್ರೌಂಡ್ ಡೆವಲಪ್ಮೆಂಟ್ ಎಜುಕೇಷನನ್ನು ಕೊಡ್ಬೋದು. ಅದಕ್ಕೆ ವಿದ್ಯಾರ್ಥಿಗಳೇ ಮುಂದೆ ಬರಬೇಕು. ನಾವು ಭಾಳ ಪ್ರಯತ್ನಗಳನ್ನು ಮಾಡಿದ್ದೀವಿ, ಆದರೆ ವಿದ್ಯಾರ್ಥಿಗಳು ಮುಂದೆ ಬಂದಿಲ್ಲ. ವಿದ್ಯಾರ್ಥಿಗಳು ಮುಂದೆ ಬಂದು ಆಗ್ರಹ ಮಾಡಿದರೆ ವಿದ್ಯಾರ್ಥಿಗಳ ಶಕ್ತಿ ಮುಂದೆ ರಾಜ್ಯ ಸರ್ಕಾರ ಮಣಿಲೇಬೇಕಾಗ್ತದೆ. ಆ ಕೆಲಸವನ್ನು ನೀವು ಮಾಡಿ, ನಿಮ್ಮ ಜೊತೆಗೆ ನಾವು ನಿಲ್ತೇವೆ ಅನ್ನೋಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆಮೇಲೆ ತಾವು ಯೂನಿವರ್ಸಿಟಿ ಬಗ್ಗೆ ಹೇಳಿದ್ರಿ. ನೋಡಿ, ನಾವು 8 ಯೂನಿವರ್ಸಿಟಿಯನ್ನು ಜಿಲ್ಲಾ ಯೂನಿವರ್ಸಿಟಿಯಾಗಿ ನಾವು ಮಾಡಿದ್ವಿ. ಆದರೆ ಈಗಿನ ಸರ್ಕಾರ ಅದನ್ನು ಬಂದ್ ಮಾಡುವಂಥ ಹುನ್ನಾರದಲ್ಲಿ.
ಒಂದೊಂದು ಜಿಲ್ಲೆಗೆ ಒಂದೊಂದು ಯೂನಿವರ್ಸಿಟಿ ಆಗಬೇಕು. ಇವತ್ತಿನ ಕಾಲೇಜ್ ಸಂಖ್ಯೆ ಜಾಸ್ತಿ ಆಗಿದೆ. ನಾವು ಇಂಜಿನಿಯರಿಂಗ್ ಓದುವಾಗ ಬರೀ ಮೂರೇ ಕಾಲೇಜ್ ಇತ್ತು, ಹುಬ್ಬಳ್ಳಿ, ಬಾಗಲಕೋಟೆ, ಗುಲ್ಬರ್ಗ. ಈಗ 300 ಕಾಲೇಜ್ ಆಗಿದೆ. ಹೀಗಾಗಿ ಅದರದ್ದೇ ಆದಂಥ ಯೂನಿವರ್ಸಿಟಿ ಬೇರೆ ಆಗಿದೆ. ಗದಗಿಗೆ ಯೂನಿವರ್ಸಿಟಿ ಆಗುವಂಥ ಅವಶ್ಯಕತೆ ಇದೆ. ಅದಕ್ಕೆ ನಾವು ನೀವು ಸೇರಿ ಒತ್ತಡವನ್ನು ಹಾಕೋಣ ಅನ್ನುವಂಥ ಮಾತನ್ನು ಹೇಳಿ, ಆಟೋಮೊಬೈಲ್ ಹಬ್ ಮಾಡಬೇಕಂದ್ರೆ ಮತ್ತೆ ಬರುವಂಥದ್ದು ಜಾಗದ ಸಮಸ್ಯೆ. ಅದನ್ನು ಗಂಭೀರವಾಗಿ ಚಿಂತನೆ, ಇಂಡಸ್ಟ್ರಿಯಲೈಸೇಷನ್ ಆಗಬೇಕಾದ್ರೆ ಜಮೀನು ಬೇಕು. ಅದನ್ನು ಜಿಲ್ಲಾ ಆಡಳಿತದ ಜೊತೆಗೆ ನಾವು ಕುತ್ಕೊಂಡು ಜಮೀನು ಕೊಟ್ಟರೆ ಖಂಡಿತವಾಗೂ ನನ್ನ ಅನುಭವ ಮತ್ತು ನನ್ನ ಸಂಪರ್ಕ ಇರುವಂಥ ಭಾಳಷ್ಟು ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ. ಅವರನ್ನು ಗದಗ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಕೂಡ ಆಟೋಮೊಬೈಲ್ ಸೆಕ್ಟರ್ನಿಂದ ಬಂದಿದ್ದೇನೆ. ನಾನು ಟಾಟಾ ಮೋಟರ್ಸಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ನನಗೂ ಕೂಡ ಆಸಕ್ತಿ ಇದೆ. ಜಿಲ್ಲಾ ಆಡಳಿತ ಜಾಗದ ವ್ಯವಸ್ಥೆಗಳನ್ನು ಮಾಡಿದರೆ ಖಂಡಿತವಾಗೂ ಅದನ್ನು ಮುಂದೆ ಬರುವಂಥ ದಿನಗಳಲ್ಲಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಂಜಾರ ಅವ್ರದ್ದು ಇವತ್ತು ರಿಸರ್ವೇಷನ್ ಹೆಚ್ಚು ಮಾಡುವಂಥದ್ದು, ಅದು ಬರುವಂಥ ದಿನಗಳಲ್ಲಿ ಇಡೀ ರಿಸರ್ವೇಷನ್ ಬಗ್ಗೆನೇ ಒಂದು ದೊಡ್ಡ ಚರ್ಚೆ ಆಗಲಿದೆ. ಕೇಂದ್ರದಲ್ಲೂ ಆಗುತ್ತೆ, ರಾಜ್ಯದಲ್ಲೂ ಆಗುತ್ತೆ. ರಿಸರ್ವೇಷನ್ನು ಅಸ್ಪೈರಿಂಗ್ ಸೊಸೈಟಿ ಹೆಚ್ಚಿರೋದ್ರಿಂದ ಅದನ್ನು ಆ 50% ಸೀಲಿಂಗನ್ ಬಗ್ಗೆ ದೊಡ್ಡ ಚರ್ಚೆ ಆಗಿ ತೀರ್ಮಾನ ಆದಾಗ ಖಂಡಿತವಾಗೂ ನಿಮ್ಮ ಪರವಾಗಿ ನಾವು ನಿಲ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಬಂಧುಗಳೇ, ಒಂದು ಕುಡಿಯುವ ನೀರಿಂದಾಗಿದೆ, ಇನ್ನೊಂದು ಕಾರವಾರ ಇಳಕಲ್ ರಸ್ತೆ ನ್ಯಾಷನಲ್ ಹೈವೇ ಆಯ್ತಂದ್ರೆ ನಮಗೆ ಲಕ್ಷ್ಮೇಶ್ವರದಿಂದ ಬರುವಂಥ ರಸ್ತೆ ನ್ಯಾಷನಲ್ ಹೈವೇ ಆದರೆ ನಾವು ನ್ಯಾಷನಲ್ ಹೈವೇ 4ನಿಂದ ನಮ್ಮ ಗದಗಿಗೆ ಬಹಳ ಸುಲಭವಾಗಿ ಬರ್ಬೋದು. ಅದನ್ನು ಕೂಡ ಈಗಾಗಲೇ DPR ಹಂತದಲ್ಲಿದೆ. ನಾನು ಶಿವಕುಮಾರ್ ಉದಾಸಿ ಜೊತೆಗೆ ಮಾತನಾಡಿದ್ದೇನೆ, ಅದನ್ನು ಕೂಡ ಕೈಗೆತ್ತಿಕೊಳ್ತೇವೆ. ಮತ್ತು ರಿಂಗ್ ರೋಡ್ ಗದಗಿಗೆ ಬಹಳ ಅವಶ್ಯಕತೆ ಇದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಹಣವನ್ನು ಕೂಡ ಇಟ್ಟಿದ್ದೆ ಬಜೆಟ್ನಲ್ಲಿ. ಆದರೆ ಈ ಸರ್ಕಾರ ಬಂದ ಮೇಲೆ ಹಣವನ್ನು ತೆಗೆದಿದೆ. ರಾಯಚೂರು, ಗದಗ ಮತ್ತು ಕೊಪ್ಪಳ ಮೂರು ಇದಕ್ಕೆ ನಾವು ರಿಂಗ್ ರೋಡ್ಗೆ ನಾನು ಹಣವನ್ನು ಇಟ್ಟಿದ್ದೆ ಮತ್ತು ಕೇಂದ್ರ ಸರ್ಕಾರದ ಜೊತೆಗೆ ಮಾತನಾಡಿ ಕೆಲವು ಕನ್ಸೆಷನ್ ಅನ್ನು ಕೇಳಿದ್ರು, ಅದು ಕೂಡ ನಾವು ಒಪ್ಕೊಂಡಿದ್ದೇವೆ. ಆ ಕೆಲಸವನ್ನು ಮುಂದುವರಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ. ಮತ್ತು ಈಗಾಗಲೇ ಮೆಣಸಿನಕಾಯಿ ಕ್ಲಸ್ಟರ್ ಬಗ್ಗೆ ಹೇಳಿದ್ದೀರಿ, ಟೆಕ್ಸ್ಟೈಲ್ ಬಗ್ಗೆ ಹೇಳಿದ್ದೀರಿ. ಒಟ್ಟಾರೆ ಇಲ್ಲಿ ಫುಡ್ ಪ್ರೊಸೆಸಿಂಗ್ಗೆ ಭಾಳ ಮಹತ್ವ ಕೊಡುವಂಥ ಅವಶ್ಯಕತೆ ಇದೆ. ಫುಡ್ ಪ್ರೊಸೆಸಿಂಗಿಗೆ ಕಾಳು ಕಡಿಯಿಂದ ಹಿಡಿದು, ಆಯಿಲ್ ಸೀಡ್ಸಿಂದ ಹಿಡಿದು, ಚಿಲ್ಲಿಯಿಂದ ಹಿಡಿದು, ಎಲ್ಲ ಕಮರ್ಷಿಯಲ್ ಕ್ರಾಪ್ಸನ್ನು ಬೆಳೆಯುವಂಥ ಈ ಪ್ರದೇಶದಲ್ಲಿ ಫುಡ್ ಪ್ರೊಸೆಸಿಂಗಿಗೆ ಒಂದು ವಿಶೇಷವಾಗಿರುವಂಥ ಪಾರ್ಕು ಮತ್ತು ಅದಕ್ಕೆ ಅಭಿವೃದ್ಧಿಗೆ ವಿಶೇಷವಾದಂಥ ಇಂಡಸ್ಟ್ರಿಯಲೈಸೇಷನ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಅದನ್ನು ಖಂಡಿತವಾಗೂ ನನ್ನ ಎಲ್ಲ ಶಕ್ತಿಯನ್ನು ಅದಕ್ಕೆ ಹಾಕ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೇಕಾರರಿಗೆ ವಿಶೇಷವಾಗಿ ಅದು ಕಾಟನ್ ಇರ್ಬೋದು, ಸಿಲ್ಕ್ ಇರ್ಬೋದು, ಬೆಟಗೇರಿಯನ್ನು ಒಂದು ದೊಡ್ಡ ನೇಕಾರರ ಒಂದು ಹಬ್ಬನ್ನು ಮಾಡೋ ಸಲುವಾಗಿ, ವಿವಿಂಗ್ ಹಬ್ಬನ್ನು ಮಾಡೋ ಸಲುವಾಗಿ ಒಂದು ವಿಶೇಷವಾಗಿರುವಂಥ ಮಾಸ್ಟರ್ ಪ್ಲ್ಯಾನನ್ನು ಮಾಡ್ತೇನೆ. ನೇಕಾರರಲ್ಲಿ ಮನೆಯಲ್ಲಿ ವಿವಿಂಗ್ ಮಾಡುವಂಥವ್ರು ಬೇರೆ, ಇಂಡಸ್ಟ್ರಿಯಲೈಸೇಷನ್ ಮಾಡುವಂಥವ್ರು ಬೇರೆ, ಅವರಿಬ್ಬರಿಗೂ ಸಪ್ರೇಟಾಗಿ ಪ್ಲ್ಯಾನಿಂಗನ್ನು ಮಾಡುವಂಥದ್ದು ಅವಶ್ಯಕತೆ ಇದೆ. ಆ ಕೆಲಸವನ್ನು ನಾನು ಖಂಡಿತವಾಗೂ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಇನ್ನೂ ಹಲವಾರು ವಿಚಾರಗಳೆಲ್ಲ ತಾವೆಲ್ಲ ಹೇಳಿದಿರಿ, ಆ ಪಟ್ಟಿಯನ್ನು ಎಲ್ಲ ಮಾಡಿಕೊಟ್ಟಿದ್ದೀರಿ, ಅದನ್ನು ಖಂಡಿತವಾಗಿ ಗಮನಿಸ್ತೇನೆ. ಇದೊಂದು ನನಗೆ ಕಣ್ಣು ತೆರೆಸುವಂಥ ಒಂದು ಸಂವಾದ ಕಾರ್ಯಕ್ರಮ, ನನಗೆ ಮಾರ್ಗದರ್ಶನ ಮಾಡುವಂಥ ಒಂದು ಸಂವಾದ ಕಾರ್ಯಕ್ರಮ, ನನಗೆ ಮುಂದೆ ಯಾವ ದಾರಿಯಲ್ಲಿ ಹೋಗ್ಬೇಕನ್ನುವಂಥ ಒಂದು ಸೂಚನೆಗಳನ್ನು ಕೊಡುವಂಥ ಒಂದು ಸಂವಾದ ಕಾರ್ಯಕ್ರಮ. ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ತಾವು ನಡೆಸಿಕೊಟ್ಟಿದ್ದೀರಿ ಮತ್ತು ಭಾಳ ಗಂಭೀರ ಚರ್ಚೆ ಆಗಿದೆ, ಸಕಾರಾತ್ಮಕ ಚರ್ಚೆ ಆಗಿದೆ. ನನಗೆ ನಿಜವಾಗ್ಲೂ ಕೂಡ ಇವತ್ತು ಭಾಳ ಸಂತೋಷ ಆಗಿದೆ. ಈ ಚರ್ಚೆಯನ್ನು ಮುಂದುವರ್ಸೋಣ, ಚುನಾವಣೆ ನಂತರವೂ ಕೂಡ ನಾವು ಭೇಟಿಯಾಗೋಣ, ಚರ್ಚೆಯನ್ನು ಮುಂದುವರ್ಸೋಣ. ನಾವು ನೀವು ಸೇರಿ ಈ ಸಮಸ್ಯೆಗಳನ್ನು ಬಗೆಹರಿಸೋಣ. ನಾನು ಅನ್ನೋದಕ್ಕಿಂತ ನಾವು ನೀವು ಸೇರಿ ಈ ಸಮಸ್ಯೆಯನ್ನು ಬಗೆಹರಿಸೋಣ. ನಿಮ್ಮ ಆಶೀರ್ವಾದದಿಂದ ನಿಮ್ಮ ಧ್ವನಿಯನ್ನು, ನಿಮ್ಮ ಸಮಸ್ಯೆಗಳನ್ನು ದಿಲ್ಲಿಯಲ್ಲಿ ಏನು ಹೇಳಬೇಕು ಹೇಳ್ತೀನಿ, ಬೆಂಗಳೂರಿನಲ್ಲಿ ಏನು ಹೇಳಬೇಕು ಹೇಳ್ತೀನಿ, ಗದಗಲ್ಲಿ ಏನು ಹೇಳಬೇಕು ಅದನ್ನು ಕೂಡ ಹೇಳಿ ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡೋಣ. ನಂದ ಒಂದು ನೀತಿ ಇದೆ, 60 ತಿಂಗಳು ಇರ್ತದೆ ಒಬ್ಬ ಸಂಸತ್ ಸದಸ್ಯನಾಗಿ, ಶಾಸಕ ಆಗಿ 59 ತಿಂಗಳು ಅಭಿವೃದ್ಧಿ ಕೆಲಸವನ್ನು ಮಾಡೋಣ, ರಾಜಕಾರಣ ಬೇಡ. 59 ತಿಂಗಳು ಜನರ ಸಲುವಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡೋಣ, ಒಂದು ತಿಂಗಳು ರಾಜಕಾರಣ ಮಾಡೋಣ. ಗೋಡಾ ಹೈ.
ವೀಕ್ಷಕರೇ, ನೋಡಿದ್ರಲ್ಲ, ನಾನು ಏನು ಹೇಳಿದೆ ಅವೆಲ್ಲ ಅವ್ರು ಹೇಳಿದ್ದಾರೆ. ಆ ಭರವಸೆಗಳನ್ನು ಈಡೇರಿಸ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಸಿ ಸಿ ಪಾಟೀಲರು ಕೂಡ ಮಾತಾಡಿದರು. ಈ ಭಾಗದಲ್ಲಿ ಈಗಾಗಲೇ ಬಹಳಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ. ನಾನು PWD minister ಇದ್ದಾಗ ಇವತ್ತೇನಾದರೂ ಗದಗ ಬೆಟಗೇರಿ ಅವಳಿ ನಗರ ಗದಗ ಜಿಲ್ಲೆಯಲ್ಲಿ ರಸ್ತೆಗಳು ಏನಾದ್ರು ಆಗಿದ್ದರೆ ಅದು PWD minister ನಾನು ಆಗಿ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಈ ನನ್ನ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿ ಅನುದಾನ ಬಿಡುಗಡೆ ಮಾಡಿ ಉತ್ತಮವಾದಂಥ ರಸ್ತೆಗಳ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ ಅನ್ನುವ ವಿಚಾರಗಳನ್ನು ಅವರು ಕೂಡ ವ್ಯಕ್ತಪಡಿಸಿದರು. ಆದರೆ ಒಟ್ಟಾರೆ ಒಂದು ಸಂವಾದ ಬಹಳಷ್ಟು ವಾದ ಜೊತೆಗೆ ಸಂವಾದ, ಅದರ ಏನು ಆ ಸಂವಾದ ಏನಾಗಿತ್ತು ಅಂದ್ರೆ ಸಮಾಧಾನಕರವಾಗಿತ್ತು. ಜನರು ಚಿಂತನೆಯಿಂದ ಮಾತನಾಡಿದರು. ಬಹಳ ಸ್ಪಷ್ಟವಾದಂತಹ ಪ್ರಶ್ನೆಗಳಿದ್ದು, ಜೊತೆಗೆ ಉತ್ತರನೂ ಕೂಡ ಹಾಗೆ ಇತ್ತು. ಆದರೆ ಇದು ಪ್ರಶ್ನೆ ಉತ್ತರ ಇಷ್ಟೇ ಆಗಬಾರ್ದು. ಇವು ಕನಿಷ್ಠ ಕನಿಷ್ಠ ಅಗತ್ಯ ಬೇಡಿಕೆಗಳಿಗಾದರೂ ಸ್ಪಂದನೆ ಸಿಗಬೇಕು. ಇವತ್ತು ಅವರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ. ಸೋಲು ಗೆಲುವು ಯಾರ್ದು ಗೊತ್ತಿಲ್ಲ, ಆದರೆ ಗೆದ್ರೆ ಮಾತ್ರ ಅಗತ್ಯವಾಗಿ ನೀವು ಈ ಜನರ ಸಂವಾದದಲ್ಲಿ ಏನು ಕೇಳಿದಾರಲ್ಲ ಆ ಬೇಡಿಕೆಗಳನ್ನು ಕೊಡಬೇಕು. ಇನ್ನು ಮುಖ್ಯವಾಗಿ ಅನಿಲ್ ಮೆಣಸಿನಕಾಯಿ ಅವರು ಕೇಳಿದ್ದು ಅಂದ್ರೆ ಇದು ಗದಗ್ ಸ್ಪೋರ್ಟ್ಸ್ ಸಿಟಿ ಆಗಬೇಕು ಅಂತ. ಆ ಸ್ಪೋರ್ಟ್ಸ್ ಸಿಟಿಯನ್ನು ನೀವು ಮಾಡಬೇಕು, ಮಾಡಲೇಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನು ನಾನು ನೋಡ್ತೇನೆ. ಅದಕ್ಕೆ ಏನೇನು ಅದಕ್ಕೆ ಮೂಲ ವ್ಯವಸ್ಥೆ ನಾನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಸ್ಪೋರ್ಟ್ಸ್ ಸಿಟಿನೂ ಕೂಡ, ಯಾಕಂದ್ರೆ ಈ ಭಾಗದಲ್ಲಿ ಸಂಗೀತ, ಸಾಹಿತ್ಯ, ಕ್ರೀಡೆ ಎಲ್ಲ ಇದೆ. ಈ ಮಣ್ಣಿನಲ್ಲಿ ಆ ರೀತಿ ಝಂಕರಿಸ್ತಾ ಇದೆ. ಸೊ ಅದಕ್ಕೊಂದು ವೇದಿಕೆ ಆಗಬೇಕು. ಆ ಹುಡುಗರು ಅಂದ್ರೆ ಆ ಒಂದು ಆ ಕ್ಷೇತ್ರದಲ್ಲಿರುವಂಥ ಏನು ಸಮರ್ಥ ಕ್ರೀಡಾಪಟುಗಳಾಗಲಿ, ಸಂಗೀತಗಾರರು, ಸಾಹಿತಿಗಳು, ಇವರು ಒಟ್ಟಾರೆ ಒಂದು ಉತ್ತಮವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂದ್ರೆ ಸ್ಪೋರ್ಟ್ಸ್ ಸಿಟಿಯನ್ನು ಮಾಡಬೇಕು ಅಂತ ಹೇಳಿ ಇವೆಲ್ಲ ಬೇಡಿಕೆಗಳಿತ್ತು. ಸಮಾಧಾನಕರವಾದಂಥ ಒಂದು ವ್ಯವಸ್ಥೆ. ಅದ್ರ ಜೊತೆಗೆ ಆರಂಭದಲ್ಲಿ ನೇಹಾ ಕೊಲೆ ಪ್ರಕರಣ, ನೇಹಾ ಏನು ಕೊಲೆ ಆಗಿದ್ರಲ್ಲ, ನೇಹಾನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮೌನ ಆಚರಣೆ ಮಾಡಿದರು. ಮೊನ್ನೆ ಈ ಗದಗದಲ್ಲಿ ಆಗಿದ್ದಂಥ ಕೊಲೆ ಪ್ರಕರಣ ಕೂಡ ಮೌನ ಆಚರಣೆ ಮಾಡಿದರು. ಸೊ ಒಟ್ಟಾರೆ ಇವತ್ತಿನ ಸಂವಾದ ಒಂಥರ ಹೊಸ ಹೊಸ ಅಲೆಯನ್ನು ಹುಟ್ಟುಹಾಕಿದೆ. ಇದು ಉತ್ತಮವಾದಂಥ ಬೆಳವಣಿಗೆಗೆ ನಾಂದಿಯಾಗಿದೆ. ಉತ್ತಮವಾದಂಥ ರೀತಿಯ ಪರಿಸರ ಬದಲಾವಣೆ, ಬದುಕು ಈ ಭಾಗದಲ್ಲಿ ಆದರೆ ಬೊಮ್ಮಾಯಿ ಅವರು ಏನು ಈ ಎಲ್ಲ ಭರವಸೆಗಳನ್ನು ಕೊಟ್ಟಿದ್ದಾರಲ್ಲ, ಅದಕ್ಕೊಂದು ಉತ್ತಮವಾದಂಥ ಒಂದು ಬೆಲೆ ಸಿಗತ್ತೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.